ಎಲ್ಲರಿಗೂ ನಮಸ್ಕಾರ. ನಾನಿವತ್ತು KG ಟೆಂಪಲ್ಗೆ ಬಂದಿದ್ದೀನಿ. ಎಲ್ಲ ರೈತ ಬಾಂಧವರಿಗೆ ಮತ್ತು ಎಲ್ಲ ವೀಕ್ಷಕರಿಗೆ Indian hallikar ಪ್ರೀತಿಪೂರ್ವಕ ಸ್ವಾಗತ. ನಾನಿವತ್ತು KG ಟೆಂಪಲ್ಗೆ ಬಂದಿದ್ದೇನೆ. ಪ್ರತಿ ಸೋಮವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಆ ಸಂದರ್ಭದಲ್ಲಿ ಹಸುಗಳ ಸಂತೆ ನಡೆಯುತ್ತೆ, ಎಮ್ಮೆಗಳ ಸಂತೆ ನಡೆಯುತ್ತೆ. ಮೂರು ಸಂತೆಗಳ ಸಮಾಗಮ KG temple. ತುಂಬಾ ಇತಿಹಾಸ ಪ್ರಸಿದ್ಧ ಐತಿಹಾಸಿಕ ಸಂತೆ KG temple ದನಗಳ ಸಂತೆ. ನಾನು ಬೆಳ್ಳಂಬೆಳಗ್ಗೆನೆ ಬಂದೆ. ರಾತ್ರಿಯೆಲ್ಲ ಮಳೆಯಾಗಿದೆ. ತುಮಕೂರು ಜಿಲ್ಲೆಯಲ್ಲಿ ಬಹುತೇಕ ಕಡೆ ಮಳೆಯಾಗಿದೆ. ಈಗಲೂ ಸ್ವಲ್ಪ ಮಳೆ ಬೀಳ್ತಾ ಇದೆ. ಆದರೂ ರೈತರು ಬಂದಿದ್ದಾರೆ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು. ನಿಮ್ಮ ಅಚ್ಚುಮೆಚ್ಚಿನ ಚಾನಲ್ ಆದ Indian hallikar ಪ್ರೋತ್ಸಾಹಿಸಿ, ನಿಮ್ಮ ಪ್ರೀತಿಯನ್ನ ಈ ಚಾನಲ್ ಮೇಲೆ ತುಂಬಾ ಇಟ್ಕೊಂಡು ಈ ಚಾನೆಲ್ನ ಬೆಳೆಸಿ. ಯಾಕೆಂದ್ರೆ ತುಂಬಾ ನಿಖರವಾದ, ಸ್ಪಷ್ಟವಾದ, ಅರ್ಥಪೂರ್ಣವಾದ, ತಲಸ್ಪರ್ಶಿಯಾದ, ವಾಸ್ತವದ ಅರ್ಥಪೂರ್ಣ ವಿಡಿಯೋಗಳನ್ನು ಮಾಡಿ ನಿಮ್ಮ ದೇಹ ಮನಸ್ಸಿಗೆ ಒಂದು ಕನ್ನಡದ ರಸದೌತಣವನ್ನು ನೀಡುವಂತಹ ಏಕೈಕ ಚಾನಲ್ hallikar, Indian hallikar. ಬನ್ನಿ ಸಂತೆ ಒಳಗೋಗೋಣ. ಸ್ವಲ್ಪ ಮಳೆ ಬೀಳ್ತಾ ಇದೆ. ನೋಡ್ರಿ, ಆರಾಮಿದ್ದೀರಾ? ಆರಾಮಿದ್ದೀರಾ?
ಆರಾಮ್.
ಏನ್ ಬೆಲೆ ಕಟ್ಟಿದ್ದೀರಾ ಎರಡಕ್ಕೆ?
ಏನ್ ಬೆಲೆ ಕಟ್ಟಿದೆ? ಒಂದು 65.
65? ಹೋರಿಗಳ? ಇರ್ಲಿ ಇರ್ಲಿ, ವ್ಯಾಪಾರ ಆಗುತ್ತೆ.
ನೋಡ್ರಿ, ಆರಾಮಿದ್ದೀರಾ?
ಹಾ, ಆರಾಮ.
ಆರಾಮ. ಏನ್ ಬೆಲೆ ಕಟ್ಟಿದ್ದೀರಾ?
ಮಳೆ ಮಳೆ ಇವಾಗ ಏನಿಲ್ಲ.
ಏ ಬೆಲೆ ರೇಟ್ ಹೇಳಿ.
ಬೆಲೆ ಇದು 35.
ಹಾ, 35. ಇದು ಇದು 26.
ಇದು 26.
ಅದು ಗಂಡು, ಇದು ಹೆಣ್ಣು.
ಎರಡು ಹೋರಿ.
ಎರಡು ಹೋರಿ ನಾವು. ಓಹೋ, ಫೈನ್. ಏನ್ ರಾತ್ರಿ ಎಲ್ಲ ಮಳೆನಾ ಹೆಂಗೆ ಇದು?
ಏ ರಾತ್ರಿ ಎಲ್ಲ ಮಳೆ.
ನಾ ತುಮಕೂರಿಂದ ಬಂದಲ್ಲ, ಅಲ್ಲೂ ಮಳೆನೆ. ಹಬ್ಬದ ದಿನ. ಆಮೇಲೆ ಏನ್ ಬೆಲೆ ಕಟ್ಟಿರ ಸರ್?
ಸರ್ 71.
ಬೆಲೆ ರೇಟು 71. ಹೋರಿಗಳ
ಹಾಂ, ಹೋರಿ
ಚೆನ್ನಾಗಪ್ಪ.
ಹಾಂ ಹಾಂ, ವರ್ಷದ ಒಳಗಡೆ, ಇನ್ನೂ ವರ್ಷ.
ಏನು ಒಂದು ವರ್ಷದ ಒಳಗಡೆ ಅಂತ ಕಾಣುತ್ತಲ್ವ? ಚೆನ್ನಾಗಿದೆ, ಸಾಕೋರ್ ತಗೊಂಡೋಗ್ಬೋದು.
ಹಾಂ.
ನೋಡ್ರಿ, ಆರಾಮಿದ್ದೀರಾ?
ಹಾಂ,
ಅಲ್ಲ, ಏನ್ ಬೆಲೆ ಕಟ್ಟಿದ್ದೀರಾ ಇವೆಲ್ಲ?
ಇವೆಲ್ಲ 22, 23, 20.
20. ಎಲ್ಲ ಹೋರಿಗಳ ಹಸುಗಳ?
ಹೋರಿಗಳು ಎಲ್ಲ ಹೋರಿಗಳು.
ಹೋರಿಗಳನ್ನ. ಏನೊಂದು 6 ತಿಂಗಳು ಒಳಗಡೆ ಅಲ್ವಾ?
ಹಾಂ,
ಏನ್ ರಾತ್ರಿ ಎಲ್ಲ ಮಳೆ?
ಸಿಕ್ಕಾಪಟ್ಟೆ ಮಳೆ ಸರ್.
ನಾ ತುಮಕೂರಿಂದ ಬಂದಲ್ಲ, ಮಳೆ.
ಹಾಂ, ಸಿಕ್ಕಾಪಟ್ಟೆ ಮಳೆ ಸರ್.
ಮಳೆ ಹಂಗು ಅರ್ಧ ದಾರಿಗೆ ಬಂದ್ಬಿಟ್ಟಿದ್ದೆ, ಇನ್ನೇನ್ ಬಂದ್ಬಿಟ್ಟಿದೀವಲ್ಲ ಅಂತೇಳಿ.
ಹಾಂ, ಸಿಕ್ಕಾಪಟ್ಟೆ ಮಳೆ.
ಹಂಗಾಗಿ. ಆರಾಮ?
ಏನ್ ಮರಿ, ಏನ್ ಬೆಲೆ ಕಟ್ಟಿದೆ ಈ ಸಲ?
65.
2.65. ಅವು ಹೌದವ? ಏನೋ ಊರುಗಳ ಸರ್?
ಹಸಿಂಕರ್ಗಳು.
ಅಷ್ಟೊಂದು ಬೆಲೆ.
ಏ ಮಾಡ್ಬೇಕಣೆ, indian hallikar ಅಂತ. ಮಳೆ ಎಲ್ಲ ಕಡೆ. ಹಾ, ಏ ಆಮೇಲೆ ಇದಾದ್ಮೇಲೆ ಆರಾಮಿದ್ದೀರಾ ಸರ್? ಏನ್ ಬೆಲೆ ಕಟ್ಟಿದ್ದೀರಾ?
35.
35? ಹೋರಿ ಅಲ್ವಾ?
ಹಾಂ, ವರಿ.
ಏನ್ ಗೋಪಾಲ ಅವರು, ಯಾವಾಗ ಬಂದು ಚೆನ್ನಾಗಿದ್ದೀರಾ?
ಎಲ್ಲ ಹೇಳ್ಬೇಕು ಬನ್ನಿ ಸರ್. ಹಾಂ, ಚೆನ್ನಾಗಿದೆ ಬನ್ನಿ ಸರ್.
ಎಷ್ಟು ಜೊತೆ ತಗೊಂಬಂದಿದ್ದೀರಾ?
ಮೂರು ಜೊತೆ ಸರ್.
ಮೂರು ಜೊತೆನ? ರೇಟು?
ಸರ್, ಇದು 46 ಹೇಳ್ತೀನಿ.
ಹಾ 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 ಹಾ
ಇದು 35 ಹೇಳ್ತೀನಿ. ಇದು 45. ಅದು 32.
32?
ಹೌದು ಸರ್.
ಒಟ್ಟೆ ಎಷ್ಟು ಜೊತೆ?
ಎರಡು ಜೊತೆ ಒಂದು ಒಂಟೆ ಇದೆ.
ಹಾ, ಸರಿ ಸರಿ,
ನಂಬರ್ ತಗೊಳ್ಳಿ ಸರ್, ಇದು ನಂಬರ್ ಇದು ಹಾಕಿ ಸರ್, ಇದು ಒಳ್ಳೇದು ಕರ.
ಆಯ್ತಾಯ್ತು ಆಯ್ತಾಯ್ತು, ಕೊಡಿ ನಂಬರ್ ಕೊಡಿ. Number 8296 7824 98.
8296 7824 98. Gopala, Bollara Doddi, Ramanagara taluk, Kutgol hobli, Lakshmipura post, Bollara Doddi.
Gopala. ಹಾಂ ಹಾಂ.